ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ಒಂದು ತುರ್ತು ಪರಿಸ್ಥಿತಿ ಉಂಟಾಗಿದೆ. ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಅವರ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಸುರೇಶ್,
ಬಿಗ್ ಬಾಸ್,
ಈ ಮನೆಗಿಂತ ನಿಮ್ಮ ಸ್ವಗೃಹದಲ್ಲಿ ನಿಮ್ಮ ಉಪಸ್ಥಿತಿ ಈಗ ಬಹಳ ಮುಖ್ಯ.
ಬಿಗ್ ಬಾಸ್ ಏನು ರೀಸನ್ ಅಂತ
ತಿಳಿಯಬೇಕಾದ್ದು ಖಂಡಿತ ತಿಳಿಯುತ್ತೆ. ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ.
Thank you, thank you Vicky, thank you Manjanna.
ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ಗೋಲ್ಡ್ ಸುರೇಶ್, ನೀವು ಬಿಗ್ ಬಾಸ್ ಮನೆಗಿಂತ ನಿಮ್ಮ ಮನೆಯಲ್ಲಿ ಈ ಟೈಮ್ನಲ್ಲಿ ಇರುವುದು ಅವಶ್ಯ, ಈ ಕೂಡಲೇ ಹೊರಡಿ ಅಂತ ಹೇಳಿದ್ದು ಯಾಕೆ? ಪಾಪ ಗುರು ಗೋಲ್ಡ್ ಸುರೇಶ್ ಮನೆಯವರಿಗೆ ಯಾರಿಗೆ ಏನಾಯಿತು? ಈ ಕುರಿತು ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ಒಂದು ತುರ್ತು ಪರಿಸ್ಥಿತಿ ಉಂಟಾಗಿದ್ದು, ಈ ಸಂದರ್ಭದಲ್ಲಿ ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಅವರ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ.
ಗೋಲ್ಡ್ ಸುರೇಶ್ ಅವರು ಆರಂಭದಿಂದಲೂ ಬಿಗ್ ಬಾಸ್ ಮನೆಯಲ್ಲಿ 6ಕ್ಕೇರಿರಲಿಲ್ಲ, 3ಕ್ಕೆ ಇಳಿದಿರಲಿಲ್ಲ ಎಂಬಂತೆ ಆಟ ಆಡ್ತಾ ಇದ್ದಿದ್ರು. ನಾವು ನೀವೆಲ್ಲರೂ ಕೂಡ ಗಮನಿಸಿದ್ವಿ. ಅದರಲ್ಲೂ ಕೂಡ ತೀರಾ ಇತ್ತೀಚೆಗೆ ಒಂದಷ್ಟು ಆಟಗಳಲ್ಲೂ ಕೂಡ ಮಂಕಾಗೋದಕ್ಕೆ, ಅಂದರೆ ಯಾವಾಗಲೂ ಕೂಡ ಒಂದು ರೀತಿ ಡಲ್ ಆಗಿರೋದಕ್ಕೆ ಶುರುವಾಗಿದ್ರು. ಆದರೆ ಕಳೆದ ವಾರ ಮಾತ್ರ ಆಟ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ಬೋದು. ತಾನು ಕೂಡ ಆಡಬಲ್ಲೆ ಗುರು ಅಂತ ತೋರಿಸ್ಕೊಟ್ಟಿದ್ರು ಕಳೆದ ವಾರ ಅವ್ರು ಆಡಿದಂಥ ಆಟದಲ್ಲಿ. ಅಷ್ಟೇ ಅಲ್ಲದೆ ಮನೆಯ ಕ್ಯಾಪ್ಟನ್ ಕೂಡ ಆಗಿದ್ರು. ಸದಸ್ಯರಿಂದ ಉತ್ತಮ ಎಂಬ ಪಟ್ಟವನ್ನು ಕೂಡ ಗೋಲ್ಡ್ ಸುರೇಶ್ ಗಿಟ್ಟಿಸ್ಕೊಂಡಿದ್ರು. ಆದರೆ ಇದೀಗ ಮನೆಯಿಂದ ಎಲ್ಲೋ ಒಂದು ಕಡೆ 6ಕ್ಕೇರದ 3ಕ್ಕೆ ಇಳಿಯದ ಆಟ ಆಡ್ತಾ ಇದ್ದಂಥ ಗೋಲ್ಡ್ ಸುರೇಶ್ ಕಳೆದ ವಾರ ತುಂಬ ಅದ್ಭುತವಾಗಿ ಎಲ್ಲರಿಂದಲೂ ಕೂಡ ಶಬಾಷ್ಗಿರಿಯನ್ನ ಗಿಟ್ಟಿಸ್ಕೊಂಡು ಕ್ಯಾಪ್ಟನ್ ಕೂಡ ಆಗಿ ಪಿಕಪ್ ತಗೊಂಡಿದ್ದಂಥ ಈ ಸಂದರ್ಭದಲ್ಲಿ ಗೋಲ್ಡ್ ಸುರೇಶ್ ಅವರಿಗೆ ಇದು ದೊಡ್ಡ ಆಘಾತ ಅಂತ ಹೇಳ್ಬೋದು. ಏನು ಅವರು ಇವಾಗ ಬಿಗ್ ಬಾಸ್ ನೀಡಿರುವಂಥ ಈ ಒಂದು ಹೇಳಿಕೆ ಇದೆಯಲ್ಲ, ಮನೆಗೆ ನೀವು ಈ ಬಿಗ್ ಬಾಸ್ ಮನೆಗಿಂತಲೂ ತುರ್ತಾಗಿ ನಿಮ್ಮ ಮನೆಗೆ ನೀವು ಹೋಗಬೇಕು, ಅನಿವಾರ್ಯತೆ ಉಂಟಾಗಿದೆ ಅಂತ ಬಿಗ್ ಬಾಸ್ ಹೇಳಿದಂಥ ಸಂದರ್ಭದಲ್ಲಿ ನಿಜಕ್ಕೂ ಮನೆ ಮಂದಿ ಕೂಡ ಶಾಕ್ ಆದರು. ಸ್ವತಃ ಏನು ಗೋಲ್ಡ್ ಸುರೇಶ್ ಅವರಿಗೆ ಇದು ಒಂದು ರೀತಿ ದೊಡ್ಡ ಆಘಾತ ಅಂತಲೇ ಹೇಳ್ಬೋದು.
ಸುರೇಶ್,
ಬಿಗ್ ಬಾಸ್,
ಈ ಮನೆಗಿಂತ ನಿಮ್ಮ ಸ್ವಗೃಹದಲ್ಲಿ ನಿಮ್ಮ ಉಪಸ್ಥಿತಿ ಈಗ ಬಹಳ ಮುಖ್ಯ.
70ಕ್ಕೂ ಅಧಿಕ ದಿನಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಒಂದೇ ರೇಂಜ್ನಲ್ಲಿ ಆಟ ಆಡ್ತಾ ಬಂದಿದ್ದಂಥ ಬಂಗಾರದ ಹುಡುಗ ಸುರೇಶ್ ಕುಟುಂಬದ ಸದಸ್ಯರು ಯಾರೋ ಒಬ್ಬರು ಸದಸ್ಯರಿಗೆ ಏನೋ ತೊಂದರೆ ಆಗಿದೆ, ಅದಕ್ಕೆ ಈ ಕೂಡಲೇ ಬಟ್ಟೆಗಳನ್ನು ಪ್ಯಾಕ್ ಮಾಡಿ ಹೊರಡಿ ತುರ್ತಾಗಿ ಮನೆಗೆ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಬಿಗ್ ಬಾಸ್ ಮಾತು ಕೇಳಿ ಗೋಲ್ಡ್ ಸುರೇಶ್ಗೆ ಆಘಾತ ಆಗಿರೋದಂತೂ ನಿಜ. ಅವ್ರಿಗೆ ಮಾತ್ರ ಅಲ್ಲದೆ ಮನೆ ಮಂದಿಗೆಲ್ಲ ಶಾಕ್ ಆಗಿದೆ ಇವರ ಒಂದು ಮಾತು ಕೇಳಿ, ಬಿಗ್ ಬಾಸ್ ಮಾತು ಕೇಳಿ. ಗೋಲ್ಡ್ ಸುರೇಶ್ಗೆ ಈಗ ನಿಜಕ್ಕೂ ಆಘಾತ ಉಂಟಾಗಿದೆ. ಅವರೀಗ ಬಿಗ್ ಬಾಸ್ ಮನೆಯನ್ನ ತೊರೆದಿದ್ದಾರೆ, ಕಣ್ಣೀರು ಹಾಕಿ ತೊರೆದಿರುವಂಥದ್ದು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಗೋಲ್ಡ್ ಮ್ಯಾನ್ ಸುರೇಶ್ ಅವರಿಗೆ ಈಗ ಬಿಗ್ ಬಾಸ್ ದೊಡ್ಡದೊಂದು ಬಿಗ್ ಶಾಕ್ ಅನ್ನ ನೀಡಿರುವಂಥದ್ದು. ಟಾಸ್ಕ್ಗಳಲ್ಲಿ ವಿಫಲ, ಕೈಕಾಲಿಗೆ ಪೆಟ್ಟು, ಸದಸ್ಯರ ಚುಚ್ಚು ಮಾತುಗಳು ಇವೆಲ್ಲವನ್ನು ಫೇಸ್ ಮಾಡಿಕೊಂಡು ಗೋಲ್ಡ್ ಸುರೇಶ್ ಬಂದಿದ್ರು. ಅವರಿಗೆ ಇದೆಲ್ಲದರ ಜೊತೆಯಲ್ಲಿ ಇದೀಗ ಆ ಕುಟುಂಬದ ಸದಸ್ಯರಲ್ಲಿ ಯಾರಿಗೋ ಒಬ್ರಿಗೆ ಏನೋ ತೊಂದರೆ ಆಗಿದೆ, ಈ ಕೂಡಲೇ ತುರ್ತಾಗಿ ನೀವು ಬಿಗ್ ಬಾಸ್ ಮನೆಯಿಂದ ನಿಮ್ಮ ಮನೆಗೆ ಹೊರಡಿ ಅಂತ ಹೇಳಿರುವಂಥ ಈ ಮಾತು ಇವೆಲ್ಲದಕ್ಕಿಂತಲೂ ದೊಡ್ಡ ಶಾಕನ್ನ ಗೋಲ್ಡ್ ಸುರೇಶ್ ಅವರಿಗೆ ನೀಡಿರುವಂಥದ್ದು.
ಬಿಗ್ ಬಾಸ್ ಏನು ರೀಸನ್ ಅಂತ?
ಚಿಂತಿಸಬೇಡಿ, ತಿಳಿಯಬೇಕಾದ್ದು ಖಂಡಿತ ತಿಳಿಯುತ್ತೆ.
ನೋಡಿ ಸ್ನೇಹಿತರೆ, ಇದಕ್ಕೆ ಹೇಳೋದು ಯಾವಾಗ ಯಾರಿಗೆ ಹೆಂಗೆ ಪರಿಸ್ಥಿತಿಗಳು, ವಿಧಿಗಳು ಯಾರ ಬದುಕಲ್ಲಿ ಹೆಂಗೆ ಆಟ ಆಡ್ಬಿಡುತ್ತೆ ಅಂತೇಳಿ ಹೇಳೋದಕ್ಕೆ ಬರೋದಿಲ್ಲ. ನಾವು ಚೆನ್ನಾಗಿ ಆಟ ಆಡ್ತಾ ಇದ್ದೀವಿ, ನಾವು ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದೀವಿ, ಸಖತ್ತಾಗಿ ಆಟ ಆಡ್ತಾ ಇದ್ದೀವಿ ಗುರು ಅಂತ ಅಂದ್ಕೊಂಡು ಆಟ ಆಡ್ತಾ ಇದ್ದಂಥ ಇಲ್ಲಿ ಬಿಗ್ ಬಾಸ್ ಮನೆ ಮಂದಿಗೆ ವಿಧಿಯ ಆಟ ಹೆಂಗೆಲ್ಲ ಕಣ್ಣೀರನ್ನು ಹಾಕಿಸಿದೆ, ಹೆಂಗೆಲ್ಲ ಶಾಕನ್ನು ತರಿಸಿದೆ ನೋಡಿ. ಅದಕ್ಕೆ ಸ್ಮಾಲ್ ಎಕ್ಸಾಂಪಲೇ ಇದೀಗ ಕಣ್ಣೀರು ಹಾಕಿ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರುವುದು. ಯಾವಾಗ ತಾವು ಬಿಗ್ ಬಾಸ್ ಮನೆಯಿಂದ ಹೊರಡಬೇಕು ಎಂಬುದು ಗೊತ್ತಾಯಿತೋ ಗೋಲ್ಡ್ ಸುರೇಶ್ ಆವಾಗಲೇ ಕಣ್ಣೀರಿಟ್ರು. ಆಗ ಉಗ್ರಂ ಮಂಜು ತಾಯಿ ಒಳ್ಳೇದು ಮಾಡುತ್ತೆ, ಹೋಗು ಮಗನೇ, ಏನೂ ಆಗೋದಿಲ್ಲ ಅಂತೇಳಿ ಆ ಭರವಸೆಯನ್ನು ತುಂಬಿದ್ರು. ಅಲ್ಲದೆ ಬಿಗ್ ಬಾಸ್ ಮನೆಗೆ ಬರುವಾಗ ಸುರೇಶ್ ಮೈ ತುಂಬ ಚಿನ್ನವನ್ನು ಹಾಕೊಂಡು ಬಂದಿದ್ರು. ಇದೀಗ ಹೋಗುವಾಗ ಚಿನ್ನದ ಆಭರಣಗಳನ್ನು ಧರಿಸ್ಕೊಂಡೇ ತಮ್ಮ ಮನೆ ಕಡೆಗೆ ಹೊರಟಿರುವಂಥದ್ದು. ಅಷ್ಟಕ್ಕೂ ಸುರೇಶ್ ಮನೆಯಲ್ಲಿ ಅಂತಹ ತುರ್ತು ಪರಿಸ್ಥಿತಿ ಏನಾಗಿದೆ ಎಂಬುದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಅವರು ಮತ್ತು ಅವರ ತಂದೆಯವರು ಇರುವಂತಹ ಫೋಟೋಸ್ಗಳು ವೈರಲ್ ಆಗ್ತಾ ಇರುವಂಥದ್ದು. ಇನ್ನೂ ಒಂದು ಕಡೆ ಕಮೆಂಟ್ಗಳು ಏನು ಬರ್ತಾ ಇದೆ ಅಂದರೆ, ಅವ್ರ ತಂದೆಯವರು ಕ್ಷೇಮವಾಗೇ ಇದ್ದಾರೆ, ಯಾರು ಕೂಡ ಈ ರೀತಿಯ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಡಿ ಎನ್ನುವಂತಹ ಮಾತುಗಳು ಕೂಡ, ಕಮೆಂಟ್ಗಳು ಕೂಡ ಅಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಾರೆ ನಾವು ನೀವೆಲ್ಲರೂ ಕೂಡ ಬೇಡ್ಕೊಳ್ಳೋಣ, ಏನು ಗೋಲ್ಡ್ ಸುರೇಶ್ ಅವರ ಕುಟುಂಬಸ್ಥರಿಗೆ, ಸದಸ್ಯರಿಗೆ, ಕುಟುಂಬದ ಸದಸ್ಯರಿಗೆ, ಅವರ ತಂದೆಯವ್ರಿಗಾಗಲಿ ಮತ್ತೊಬ್ಬರು ಮಗದೊಬ್ಬರಿಗಾಗಲಿ ಯಾವುದೇ ರೀತಿಯ ತೊಂದರೆ ಆಗದೇ ಇರಲಿ ಅಂತೇಳಿ ನಾವು ನೀವೆಲ್ಲರೂ ಕೂಡ ಹಾರೈಸೋಣ. ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12 Kannada. ಇದು ಸಮಸ್ತ ಕನ್ನಡಿಗರ ಧ್ವನಿ. ನಿಮ್ಮ ಅನಿಸಿಕೆ ಪ್ರಕಾರ ಗೋಲ್ಡ್ ಸುರೇಶ್ ಅವರ ಕುಟುಂಬದ ಸದಸ್ಯರಿಗೆ ಯಾರಿಗೆ ಏನಾಗಿರುತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.
ನೀವು ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ, ಹೋಗಿ ಬನ್ನಿ.
TV12 Kannada, ಇದು ಕನ್ನಡಿಗರ ಧ್ವನಿ.